ಎಲ್ಲ thepicture ಚಾನೆಲ್ನ ವೀಕ್ಷಕರಿಗೆ ಆ, ಹೊಸ ವರ್ಷದ ಶುಭಾಶಯಗಳು. ಆ, ಮೆಹಬೂಬಾ ಸಿನಿಮಾಗೆ ನಾನು ಅವರು ಕಾಸ್ಟಿಂಗ್ ಮಾಡಬೇಕಾದ್ರೆ ಆಪ್ಷನ್ಸಲ್ಲಿ ಒನ್ ಆಫ್ the option ಆಗಿ ನಾನಿದ್ದೆ. ಸೊ ನನ್ನ ಭೇಟಿ ಮಾಡಿ ಕತೆ ಹೇಳಿದಾಗ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಡೈರೆಕ್ಟರ್ ಒಂದು ಮಾತು ಹೇಳಿದ್ರು, ನೀವು ನನಗೆ ಈ ಸಿನಿಮಾದಲ್ಲಿ ಮಾಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಆ ಪಾತ್ರಕ್ಕೆ ನಾನು ರೈಟ್ ಚಾಯ್ಸ್ ಮಾಡಿದೆ ಅಂತ ಅನ್ಸುತ್ತೆ ಅಂತ. ಸೊ ಯಾವುದೇ ಒಬ್ಬ ಕಲಾವಿದರಿಗೆ ಅದು ತುಂಬ ತುಂಬ ದೊಡ್ಡ ಮಾತು, ಒಬ್ಬ ಡೈರೆಕ್ಟರ್ ಮಾತು ಹೇಳೋದು, ಈ ಪಾತ್ರ ನೀವೇ ಮಾಡಬೇಕು, ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು. ಸೊ ಹಾಗೆ ನನಗೆ ಆಫರ್ ಮಾಡಿದಂಥ ಪಾತ್ರನೇ ತುಂಬ ಇಂಟೆನ್ಸ್ ಇತ್ತು, ತುಂಬ ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇತ್ತು. ಮತ್ತು ನಾನು ಹಿಂದೆ ಮಾಡಿದ ಪಾತ್ರಗಳಲ್ಲಿ ಸ್ವಲ್ಪ ಬೇರೆ ಥರ ಇತ್ತು. ಅಂದರೆ ನನ್ನ ಲವ್ ಅಂದರೆ ಲವ್ ಸ್ಟೋರೀಸ್ಗಳಲ್ಲಿ ಕಾಣಿಸ್ಕೊಂಡಿದ್ದಕ್ಕಿಂತ ತುಂಬ ಫ್ಯಾಮಿಲಿ ಡ್ರಾಮಾಸ್ಗಳಲ್ಲಿ ಕಾಣಿಸ್ಕೊಂಡಿದ್ದು ಹೆಚ್ಚು. ಸೊ ಹಾಗಾಗಿ ಒಂದು ಲವ್ ಸ್ಟೋರಿನಲ್ಲಿ ಭಾಗಿಯಾಗಬೇಕಿತ್ತು. ಒಂದು ಕಂಪ್ಲೀಟ್ ಪ್ಯೂರ್ ಒಂದು ಹುಡುಗ ಹುಡುಗಿ ಮಧ್ಯೆ ಇರೋ ಒಂದು ಈಕ್ವೇಷನ್ ಬಗ್ಗೆ ಇರುವಂಥ ಒಂದು ಸಿನಿಮಾ. ಸೊ ಹಾಗಾಗಿ ನನಗೂ ಏನೋ ಹೊಸದಾಗಿ ಮಾಡೋಕೆ ಸಿಕ್ತು ಸಿನಿಮಾದಲ್ಲಿ. ಡೆಫಿನೆಟ್ಲಿ ಕತೆ ಕೇಳಿದಾಗ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು ಅಂತ ಒಪ್ಕೊಂಡಿದ್ದ ಸಿನಿಮಾ ಇದು.
ಇದರಲ್ಲಿ ನಿಮ್ಮ ಆ, ಪಾತ್ರ ಏನಿದೆ ಅಂತ ಮ್ಯಾಮ್? ಅಂದ್ರೆ ಸೊ ಹಳ್ಳಿ ಹುಡುಗಿನ ಇಲ್ಲ ಹೆಂಗೆ? ಸೊ
ಇದು ಒಂದು ಅರ್ಬನ್ ಸೆಟಪ್ನಲ್ಲಿ ನಡೆಯುವಂಥ ಒಂದು ಕತೆ. It's a love story. I mean religion ಅನ್ನೋದು ಮೀರಿ ಸಿನಿಮಾದಲ್ಲಿ ಒಂದು ಕಂಪ್ಲೀಟ್ ಲವ್ ಮೇಲೆ ಫೋಕಸ್ ಮಾಡಿ ಮಾಡಿರುವಂಥ ಒಂದು ಸಿನಿಮಾ. ಮೇ ಬಿ ಟ್ರೈಲರ್ ಅಥವಾ ಟೀಸರ್ಸ್ ಏನಾದ್ರು ಬಂದಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಅಥವಾ ಯೂಟ್ಯೂಬ್ನಲ್ಲಿ ಆಲ್ರೆಡಿ ಹಾಡುಗಳಿದೆ ಒಂದೆರಡು, ಮೆಹಬೂಬಾ ಸಿನಿಮಾದ ಹಾಡುಗಳು ಅಂತ ಮಾಡಿದ್ರೆ ನಿಮಗೆ ಸಿಗುತ್ತೆ. ಒಂದು ಐಡಿಯಾ ಸಿಗುತ್ತೆ ಸಿನಿಮಾ ಬಗ್ಗೆ, ಈ ಸಿನಿಮಾದಲ್ಲಿ ಏನು ಹೇಳೋಕೆ ಹೊರಟಿದ್ದೀವಿ, ಸಿನಿಮಾ ಏನು ಮಾತಾಡುತ್ತೆ ಅಂತ. ಹಾಗೆ pavanagowda ಅಂತ ಗೂಗಲ್ ಮಾಡಿದ್ರೆ ನಿಮಗೆ ನನ್ನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ.
ಓಕೆ Ma'am, ಈಗ ಈ ಈ ಫಿಲಮ್ ಅಲ್ಲಿ ಎಷ್ಟು ಸಾಂಗ್ಸ್ ಇದೆ ಆ, ಅಂತ, ಎಷ್ಟು ಸಾಂಗ್ಸ್?
Thank you. ಸಿನಿಮಾದಲ್ಲಿ ಐದು ಹಾಡುಗಳಿದೆ.
Okay,
ಐದು ಹಾಡುಗಳು ಕೂಡ ವೆರಿ ಸಿಚುಯೇಷನಲ್ ಸಾಂಗ್ಸ್. ಒಂದು ಇಮ್ಯಾಜಿನೇಷನ್ ಸಾಂಗ್ ಬರುತ್ತೆ. ಎಲ್ಲವೂ ಮನು ಮ್ಯಾಥ್ಯೂಸ್ ಅವರೇನೆ ಮಾಡಿರುವಂಥ ಹಾಡುಗಳು. ತುಂಬ ಬ್ಯೂಟಿಫುಲ್ ಆಗಿದೆ ಆಲ್ಬಮ್. I promise ಎಲ್ಲ ಹಾಡುಗಳು ನಿಮ್ಗೆ ಇಷ್ಟ ಆಗುತ್ತೆ ಅಂತ.
yeah, okay ma'am, thank you, thank you so.
ಎಲ್ರಿಗೂ wish you happy new year. Thank you. ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲರೂ ಪ್ರೆಸ್ ಅವ್ರು ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಮೆಹಬೂಬಾ ಅಂದಿದ ತಕ್ಷಣ ನನಗೆ Mehbooba is a very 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 emotional journey. ನನಗೆ ಮೆಹಬೂಬಾ ಅಂದಿದ ತಕ್ಷಣ ಅದ್ರ ಬಗ್ಗೆ ಮಾತಾಡೋದ್ರೆ ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀನಿ ನಾನು. ಅಂತ ಒಂದು ಆ ಕತೆ ಆ ಥರ ಇದೆ, ಮ- ಮೆಹಬೂಬಾ ಸುತ್ತಮುತ್ತಲಿನ ವಾತಾವರಣ ಆ ಥರ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. That is so special for me. First ಇಂಥದ್ದೊಂದು Anoop sir, thank you sir. First of all ನಾನು ಅನೂಪ್ ಸರ್ ಫಸ್ಟ್ ಕೂತು ಮಾತಾಡಿದಾಗ ನಮ್ಮ ನನಗೆ ಬೇಸಿಕಲಿ ನಾನು ನಾನು ಮಾತಾಡುವಾಗ ಜನ ಕೇಳಿಸ್ಕೊಂತಾರೆ ಅಂತ ಗೊತ್ತು, ಅಥವಾ ಏನೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಾನೆ ಅಂತಂದಾಗ ನಾವು ಸಿನಿಮಾ ಮಾಡಿದಾಗಲೂ ಅಂಥದ್ದೇ ಒಂದು ವಿಚಾರನ ಜನರಿಗೆ ತಲುಪಿಸ್ಬೇಕು ಅನ್ನೋದು ವಾಸ್ ಅ ಬೇಸಿಕ್ ಅಜೆಂಡಾ ನಮಗೆ. ಸುಮಾರು ಒಂದು ಇನ್ನೂರು ಸಿನಿಮಾಗಳು ಬಂದರೂ ಕೊನೆಗೆ ಒಂದು ಹತ್ತು ಹದಿನೈದು ಸಿನಿಮಾಗಳು ಮಾತ್ರ ಹೆಸರು ಮಾಡಿರುತ್ತೆ ಅನ್ನೋದೊಂದು ಫ್ಯಾಕ್ಟ್ ಇದು ಇಂಡಸ್ಟ್ರಿಯಲ್ಲಿರೋಂಥದ್ದು. ಸೊ ನಮ್ಮ ಫಸ್ಟ್ ಇಂಟೆನ್ಷನ್ ವಾಸ್ ಆ ಹತ್ತರಿಂದ ಹದಿನೈದು ಸಿನಿಮಾಗಳಲ್ಲಿ ಮೆಹಬೂಬಾ ಒಂದು ಸಿನಿಮಾ ಆಗಬೇಕು ಅನ್ನೋಂಥದ್ದನ್ನ ಮೇಜರ್ ಇಂಟೆನ್ಷನ್ ಇಟ್ಕೊಂಡು ಈ ಈ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಸ್ಟ್ರಾಂಗ್ ಆಗಿ ಡಿಸೈಡ್ ಆದ್ವಿ. ಸೊ ಈ ಜರ್ನಿಯಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದೀವಿ, ಸಾಕಷ್ಟು ಎಮೋಷನ್ ಫೀಲ್ ಆಗಿದೀವಿ, ಸಿಕ್ಕಾಪಟ್ಟೆ ಖುಷಿ ತಂದು ಕೊಟ್ಟಂತ cinema Mehbooba. And the major reason for this press meet is ನನ್ನ ಬರ್ಡೇ ಅಂತಲ್ಲ. Actually the major reason for this cinema is ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅನ್ನೋ ಒಂದು ವಿಚಾರನ ಹೇಳೋಣ ಅಂತ ಅನ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡೋಣ ಅನ್ಕೊಂಡ್ವಿ. ಸೊ ಅದು ಜನವರಿ ನಾಲ್ಕಕ್ಕೆ ಮಾಡೋಣ. ಎರಡೂ ಕೆಲಸನೂ ಆಗತ್ತೆ. ನನ್ನೊಂದು ಬರ್ಡೇ ಸೆಲ್ ನಿಮ್ಮೆಲ್ಲರ ಜೊತೆ, ಮ, ಪ- ಪತ್ರಿಕಾ ಮಾಧ್ಯಮದ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನನಗೆ ಅದೊಂದು ಖುಷಿ. ಆ, ನಮ್ಮ ಸಿನಿಮಾದ ಶೂಟಿಂಗ್ ಮುಗಿದಿದೆ ಅನ್ನೋ ವಿಚಾರನ ಹಂಚ್ಕೋಬೇಕು ಅನ್ನೋ ಕಾರಣ the major intention of this press meet.
ಮೊನ್ನೆ ಬಂದು ಬರಲೇಬೇಕು ಅಂತ ನನ್ನ ಸ್ನೇಹಿತ, ಅವನಿಗೆ ಕಾಮನ್ ಫ್ರೆಂಡು. ಸೊ ಹಾಗಾಗಿ ಮತ್ತು ಅವನು ಅಗ್ರಿಕಲ್ಚರಿಸ್ಟು ಬೇರೆ. ಹಾಗಾಗಿ ನನಗೂ ನಾನು ಇವತ್ತು ಸ್ವಲ್ಪ ಆಕರ್ಷಣಾಗಿ ಫ್ರೀ ಇದ್ದೆ ಫ್ರೀ ಇದ್ದೆ ಅಂದರೆ ಬೆಂಗಳೂರಿನಲ್ಲಿದ್ದೆ. ಹಾಗಾಗಿ ಒಳ್ಳೇದಾಗಲಿ ಅಂತ. ಯಾಕೆ ಅಂತ ಬೆಳೆಯೋ ಹುಡುಗರಿಗೆ ವಿಶಸ್ ಮಾಡ್ತಕ್ಕಂಥದ್ದು ಸಹ ಭಾಳ ನಮಗೆ ಅವಕಾಶ ಸಿಕ್ಕಿದಾಗ ಸೊ ಬೆನ್ತಟ್ಟಿ ಮುಂದಕ್ಕೆ ಕಳಿಸ್ತಕ್ಕಂಥದ್ದು, ಅವ್ರು ಬೆಳೆಯಲಿಕ್ಕೆ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅನ್ಕೋತೀನಿ. ಸಮಾಜದಲ್ಲಿ ಎಲ್ಲರನ್ನೂ ಸೊ ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ.
Shashi sir launch ಆಗ್ತಾ ಇದ್ದಾರೆ ಆಸ್ ಎ ಹೀರೋ ಆಗಿ ಇದರಲ್ಲಿ. ಆ್ಯಂಡ್ ಪಾವನಾ ಮೇಡಮ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Then Kiran sir cinematography, Mathews Manu music ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಟೋಟಲಿ ಐದು ಸಾಂಗ್ಸ್ ಇದೆ. ಒಂದು ಸಾಂಗು ಇವಾಗ ನೀವೇನು ನೋಡಿದ್ರಿ, ಇದು ಯೋಗರಾಜ್ ಭಟ್ ಸರ್ ಬರೆದಿದ್ದಾರೆ. ಮತ್ತೆ ಇನ್ನು ನಾಲ್ಕು ಸಾಂಗ್ ಇದೆ, ಅದು ರಘುಶಾಸ್ತ್ರಿ ಅವರು ಬರೆದಿದ್ದಾರೆ. ಹೀಗಿದೆ ಸರ್ ಸಿನಿಮಾ ಬಗ್ಗೆ.
ಅಣ್ಣ, ಫಸ್ಟು ಹೊಸ ವರ್ಷದ ಶುಭಾಶಯ.
ಆ, ನಮಸ್ತೆ ಎಲ್ರಿಗೂ, ಹೊಸ ವರ್ಷದ ಶುಭಾಶಯಗಳು.
ಓಕೆ ಅಣ್ಣ, ಈ ಸಿನಿಮಾದಲ್ಲಿ ನೀವು ಏನು ಮೆಸೇಜ್ ಹೇಳಕ್ ಹೊರಟಿದ್ದೀರಾ?
ಸರ್, ಪರ್ಟಿಕ್ಯುಲರ್ಲಿ ಮೆಸೇಜ್ ಅಂತೇನಿಲ್ಲ, ಒಂದು ಲವ್ ಫೀಲ್ ಇರುವಂಥ ಒಂದು ಸಿನಿಮಾ ಸರ್.
ಓಕೆ. ಹ್ಞೂ ಹ್ಞೂ
ಅಂದರೆ ಲವ್ಗೆ ನಮಗೆ ಇವಾಗ ನೈಂಟೀಸಲ್ಲಿ ಏನು ಇಂಪಾರ್ಟೆನ್ಸ್ ಇತ್ತು, ಆ ಫೀಲ್, ಆ ಇಮೋಷನ್ಸ್ ಏನಿತ್ತು, ಅದು ಇವತ್ತಿನ ಜನ್ರೇಷನ್ಗೆ ಅದಿಲ್ಲ.
ಓಕೆ.
ಸೊ ಅದು ಕನೆಕ್ಟ್ ಆಗಲಿ, ಇವತ್ತಿನ ಜನ್ರೇಷನ್ಗೂ ಆ ಲವ್, ಆ ಎಮೋಷನ್ಸ್ ಕನೆಕ್ಟ್ ಆಗಲಿ ಅಂದ್ಬಿಟ್ಟು ಮಾಡಿರುವಂಥ ಒಂದು ಸಿನಿಮಾ ಸರ್.
ಓಕೆ, ಇದು ಎಷ್ಟು ವರ್ಷದಿಂದ ನೀವು ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಿದೆ ಸರ್?
ಸರ್, ಇಲ್ಲ, ನಾವು ಆ್ಯಕ್ಚುಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿದಾಗ ಲಾಕ್ಡೌನ್ ಆಗೋಗ್ಬಿಡ್ತು.
ಓಕೆ.
ಸೊ ಹಾಗಾಗಿ ನಮ್ಗೆ ಆ ಎರಡೂ ಲಾಕ್ಡೌನ್ ಮಾಡಂಗಿಲ್ಲ ಅಂದರೆ, ಫಸ್ಟ್ ಲಾಕ್ಡೌನ್ ಆದಮೇಲೆ ಒಂದಷ್ಟು ಸೀನಿಯರ್ ಆ್ಯಕ್ಟರ್ಗಳು ಬರಂಗಿಲ್ಲ ಅನ್ನೋ ಥರ ಒಂದಾಗಿತ್ತು. ಸೊ ಹಾಗಾಗಿ ಬೇಡ, ಕಂಪ್ಲೀಟಾಗಿ ಎಲ್ಲ ಲಾಕ್ಡೌನ್ ಎಲ್ಲ ಮುಗ್ದು ವಾಪಸ್ ಎಲ್ಲ ನಾರ್ಮಲ್ ಆದಮೇಲೆ ಶೂಟ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದು.
ಓಕೆ.
ಸೊ ಅಲ್ಲಿಂದ ಸಿನಿಮಾ ಕಂಪ್ಲೀಟ್ ಮಾಡಿದ್ದೀವಿ. ಆ್ಯಂಡ್ ನಮಗೆ ಸ್ಟಾರ್ ಕ್ಯಾಸ್ಟ್ ಹ್ಯೂಜ್ ಆಗಿದೆ ಸರ್. ಈಗ ಶಶಿ ಅವರು ಲಾಂಚ್ ಆಗ್ತಾ ಇದ್ದಾರೆ, ಪಾವನ ಅವರು ಇದ್ದಾರೆ, ಆ್ಯಂಡ್ ಕಬೀರ್ ದುಹಾನ್ ಸಿಂಗ್ ಅಂತ ಅವರಿದ್ದಾರೆ.
ಹೌದು.
ಆ್ಯಂಡ್ then bullet Prakash ಅವರು ತುಂಬ ಅದ್ಭುತವಾದ ಪಾತ್ರ ಮಾಡಿದ್ದಾರೆ ಇದರಲ್ಲಿ.
ಹೌದೌದು.
ಅವ್ರದ್ದಂದ್ರೆ ನಂಬರ್ ಆಫ್ ಡೇಸ್ ಜಾಸ್ತಿ ಇತ್ತು ಅವ್ರದ್ದು. Then ಜೈ ಜಗದೀಶ್ ಅವ್ರ ಮಿಸಸ್ ವಿಜಯಲಕ್ಷ್ಮಿ ಸಿಂಗ್ ಇದ್ದಾರೆ. ಆ್ಯಂಡ್ ಸಲ್ಮಾನ್ ಅಂತ ಕಿರಿಕ್ ಪಾರ್ಟಿ ಸಲ್ಮಾನ್ ಇದ್ದಾರೆ. ಸಂದೀಪ್ ಅಂತ ವಿಲನ್ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ, ಅವರು ಆರ್ಟಿಸ್ಟ್.
ಹೌದಣ್ಣ. ಓಕೆ.
ಆ್ಯಂಡ್ then ಅವರು ಬಿಟ್ಟರೆ ಕಲ್ಯಾಣಿ ರಾಜು ಅವರು ಇದ್ದಾರೆ.
ಹ್ಞೂ ಹ್ಞೂ
ಮೋಹನ್ ಜುನೇಜಾ ಅವರು ಇದ್ದಾರೆ, ಶಿವರಾಮ್ ಸರ್ ಇದ್ದಾರೆ.
ಓಕೆ.
ಸೊ ಇವರೆಲ್ಲ ಇದ್ದಾರೆ ಸರ್.
ಸರ್, ಈಗ ಎಷ್ಟು ಪೋರ್ಷನ್ಸು ಮುಗ್ದು ಮುಗ್ದಿದೆ?
ಸರ್, ಸಿನಿಮಾ ಮುಗ್ದೋಗಿದೆ, ಫೈನಲ್ ಸ್ಟೇಜಲ್ಲಿದೆ ಈಗ.
ಓಕೆ. ಹಾಂ, ಓಕೆ ಓಕೆ
ಫೈನಲ್ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಸೊ ಪ್ರಾಬ್ಲಿ ನಮ್ಗೆ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಫಸ್ಟ್ ಕಾಪಿ ರೆಡಿ ಆಗಿಬಿಡುತ್ತೆ.
ಓಕೆ.
ಸೊ ಇಮಿಡಿಯೇಟಾಗಿ ಸೆನ್ಸರ್ಗೆ ಹೋಗಿ ಆದಷ್ಟು ಒಂದು ವ್ಯಾಲೆಂಟೈನ್ಸ್ ಡೇ ವೀಕ್ ಇಲ್ಲ ಆ ಸರೌಂಡಿಂಗಲ್ಲಿ ಎಲ್ಲರೂ ಒಂದು ರಿಲೀಸಿಗೆ ಪ್ಲಾನ್ ಮಾಡೋಣ ಅನ್ನೋ ಥರ ಒಂದು ಇದೀವಿ ಸರ್.
ಹಾಂ, ಓಕೆ ಸರ್, ಈಗ ಇದೇ ಟೈಟ್ಲ್ ಇಡಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಫಸ್ಟೇ ಫಿಕ್ಸ್ ಆಗಿತ್ತಾ ಇಲ್ಲ?
ಸರ್ ಇಲ್ಲ, ಇದು ಆ್ಯಕ್ಚುಲಿ ಫಸ್ಟು ಬೇರೆ ಒಂದು ಟೈಟಲ್ ಅಂದ್ಕೊಂಡಿದ್ದೆ ನಾನು. ಆ್ಯಂಡ್ ಡಿಸ್ಕಸ್ ಮಾಡಿದಾಗ ಆ ಟೈಟಲ್ ಒಂಚೂರು ನಮಗೆ ಬೇಡ, ಅದರ ಡೌಟ್ ಇದೆ, ರೀಚ್ ಆಗುತ್ತಾ ಏನೋ ಅನ್ನೋ ಥರ ಇತ್ತು. ಸೊ ನಾನು ಶಶಿ ಅವ್ರು ಹಂಗೆ ಕುತ್ಕೊಂಡು ಮಾತಾಡ್ತಾ ಇದ್ದಾಗ ಹಂಗೆ ಮೆಹಬೂಬಾ ಅಂತ ಬಂದ್ಬಿಡ್ತು.
ಓಕೆ.
ಚೆನ್ನಾಗಿದೆಯಲ್ಲ ಇದೇ ಟೈಟಲ್ಲು ಅಂತ. ಬಟ್ ನಮಗೆ ಭಯ ಆಯಿತು, ಟೈಟಲ್ ಯಾರೋ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಏನೋ ಅಂತ.
ಹಾಂ
ಆ್ಯಂಡ್ ಚೆಕ್ ಮಾಡಿಸಿದಾಗ ಇರಲಿಲ್ಲ. ಸೊ ಇಮಿಡಿಯೇಟಾಗಿ ಆ ಟೈಟಲ್ಲು ರಿಜಿಸ್ಟರ್ ಮಾಡ್ಕೊಂಡ್ವಿ sir.
Okay okay sir, okay. ಹಾಂ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರ್ ಸರ್. ಸರ್, ಈಗ ನೀವು ಈಗ ಎಷ್ಟು ಸಾಂಗ್ಸ್ಗೆ ಇದು ನೀವು ಕಮ್ ಇದು ಮಾಡಿದ್ರಿ ಸರ್?
ಇಬ್ಬರು ಕಾಂಬಿನೇಷನ್ ಇದು ಎರಡನೇ ಸಿನಿಮಾ.
ಹಾಂ, ಓಕೆ
ಆ್ಯಂಡ್ ನಮ್ದು ಒಂಥರ ಕ್ರೈಮ್ ಪಾರ್ಟ್ನರ್ಸ್ ಅಂತ ನಾವೇನಂತೀವಿ ಆ ಥರ. ನನ್ನ ನನ್ನ ಸ್ಕ್ರೀನ್ ಪ್ಲೇ, ನನ್ನ ಡೈರೆಕ್ಷನ್, ನಿನ್ನ ಮ್ಯೂಸಿಕ್ಕು, ನಿನ್ನ ಬ್ಯಾಕ್ಗ್ರೌಂಡ್ ಸ್ಕೋರ ಅನ್ನೋ ಥರ ಒಂದು ನಮ್ಮ ನಮ್ಮಲ್ಲೇ ಒಂದು ಟಫ್ ಕಾಂಪಿಟೇಷನ್ಸ್ ಮಾಡ್ಕೊತೀವಿ.
ಓಕೆ ಓಕೆ.
ಸೊ ಈಗ ನಾನು ಇವ್ರಿಗೋಸ್ಕರ ಒಂದು ಮೈಕ್.
ಸರ್, ಈಗ ಎಷ್ಟು ಸಾಂಗ್ ಸಾಂಗ್ಸ್ನ ನೀವು ಕಂಪೋಸ್ ಮಾಡಿ ಹೆಂಗೆ ಮಾಡಿದ್ರಿ?
ಎಲ್ಲ ಸಾಂಗ್ಸು ನಾನೇ ಕಂಪೋಸ್ ಮಾಡಿರೋದು.
ಓಕೆ, ಯೋಗರಾಜ್ ಭಟ್ಟದ್ದು ಒಂದು ಬಂದಿದೆ ಅಂತ.
ಹೌದೌದು, ಇವಾಗ ನೀವು ಏನು ಕೇಳಿದ್ರಿ, ಈ ಸಾಂಗ್ ಆ್ಯಕ್ಚುಲಿ ಯೋಗರಾಜ್ ಭಟ್ರು ಬರ್ದಿದ್ದು, ಐಶ್ವರ್ಯ ರಂಗರಾಜನ್ ಆಮೇಲೆ ನಾನು ಹಾಡಿದ್ದು.
ಓಕೆ
ಬಾಕಿ ನಾಲ್ಕು ಹಾಡು ವಿ ರಘು ರಘುಶಾಸ್ತ್ರಿ ಅವರು ಬರ್ದಿದ್ದು.
ಓಕೆ ಸರ್, ಈಗ ಈ ಟೋಟಲ್ ಮೂವಿಲಿ ಎಷ್ಟು ಸಾಂಗ್ಸ್ ಇದೆ?
ಎಲ್ಲ ಸಾಂಗ್ಸು ಸೂಪರ್ ಆಗಿದೆ.
ಸರ್ ಟೋಟಲ್ ಫೈವ್ ಸಾಂಗ್ಸ್ ಇದೆ ಸರ್.
ಫೈವ್ ಸಾಂಗ್ಸ್ ಇದೆ ಸರ್. ಅದು ಬೆಂಗಳೂರಲ್ಲೇ ಶೂಟ್ ಮಾಡಿದ್ರಾ ಇಲ್ಲ ಬೇರೆ ಔಟ್ಸೈಡಲ್ಲಿ ಎಲ್ಲಾದರೂ ಶೂಟ್ ಮಾಡಿ sir?
Sir ಇಲ್ಲ ಇಲ್ಲ, ಇಡೀ ಸಿನಿಮಾ ನಮ್ಮ ಕರ್ನಾಟಕದಲ್ಲೇ ಶೂಟ್ ಮಾಡಿ.
Okay, so okay sir, okay. ಹಾಂ, thank you thank you sir, all the best.
Comfortable ಅನ್ಸಲ್ಲ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡನೇದು, ನಮ್ಮ ಶಶಿ ಒಂದು ಮೆಹಬೂಬಾ ಅಂತ ಒಂದು ಪ್ರೊಡ್ಯೂಸರು, ಹೀರೋ ಇಬ್ಬರು ಅವನೇ. ಲಾಭ ನಷ್ಟ ಎಲ್ಲ ಒಂದೇನೆ, ಮತ್ತು ಹೆಸರು ಮೂರು. ಅದನ್ನು ಈ ರಾಜ್ಯದ ಜನ ಅವನಿಗೆ ಆಶೀರ್ವಾದ ಮಾಡಬೇಕಾಗುತ್ತೆ. ಜೊತೆಗೆ ಹೀರೋಯಿನ್ನು ನನ್ನ ಸ್ನೇಹಿತನ ಮಗಳು pavanagowda, ನಮ್ಮ ತಾಲೂಕು, ನಮ್ಮ ಪಕ್ಷದ ಲೀಡ್ರು, ನನ್ನ ಸ್ನೇಹಿತನ ಮಗಳು. ಹಾಗಾಗಿ ಇಬ್ರಿಗೂ ಸಹ ಹೊಸ ವರ್ಷದ ಈ ಏನು ಪೋಸ್ಟರ್ಸ್ ಲಾಂಚಿಂಗ್ ಮಾಡ್ತಾ ಇದ್ದೀವಿ, ಈ ಒಂದು ಇದು ಸಕ್ಸಸ್ಸನ್ನು ತರಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೀನಿ. ಸೊ ಅನೇಕ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಜನರು ಯಾವ ರೀತಿ ಅವ್ರಿಗೆ ಇಷ್ಟ ಆಗುತ್ತೆ, ಯಾವ ರೀತಿ ಇಷ್ಟಪಡ್ತಾರೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇವ್ರ ಜೊತೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಇರಬೇಕು, ಜನರ ಆಶೀರ್ವಾದ, ದೇವರ ಕೃಪೆ ಇರಬೇಕು, ಒಳ್ಳೆಯದಾಗಲಿ ಅಂತೇಳಿ ನಾನು ಸೊ ಹಾರೈಸ್ತೀನಿ. ನಮಸ್ಕಾರ.